Hi hello everyone, welcome back to my YouTube channel. So ಇವತ್ತು ಏಗ್ಗ್ ಮ್ಯಾಗಿ ಮಾಡೋಣ. ಅದಕ್ಕೆ ಟೂ ಬೀನ್ಸ್, ಹಾಫ್ ಕ್ಯಾರೆಟ್, ಹಾಗೆ half tomato, one full onion ತಗೊಳ್ಳಿ. ಹಾಗೆ ಇನ್ನೊಂದು ಕಡೆ ಸ್ಟವ್ ಮೇಲೆ ಒಂದು ವೆಸಲ್ ಇಟ್ಟು ಅದರಲ್ಲಿ ವಾಟರ್ ಹಾಕಿ, ಸಾಲ್ಟ್ ಹಾಕಿ ಬಾಯ್ಲ್ ಮಾಡೋಕ್ಕಿಡಿ. ಹಾಗೆ ಇನ್ನೊಂದು ಕಡೆ ಒಂದು ಪ್ಯಾನ್ ಇಟ್ಟು ಆ ಪ್ಯಾನ್ಗೆ two to four tablespoon oil ಹಾಕ್ಕೊಳ್ಳಿ. ಸೊ ನಿಮಗೆ ಆಯಿಲ್ ಮತ್ತು ಕ್ವಾಂಟಿಟಿ ಎಷ್ಟಿದೆ ಅಷ್ಟು ತಗೊಳ್ಳಿ. ಹಾಗೆ ಆಯಿಲ್ ಹಾಕಾದ್ಮೇಲೆ ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಆನಿಯನ್ ಹಾಕಿ ಅದನ್ನು until it turn light pink stir ಮಾಡಿ. ನೆಕ್ಸ್ಟ್ ಮತ್ತೆ ಆನಿಯನ್ ಆದಮೇಲೆ ಟೊಮ್ಯಾಟೊ ಹಾಕಿ, ಟೊಮ್ಯಾಟೊ ಹಾಕಿಬಿಟ್ಟು ಮತ್ತೆ ಸ್ಟರ್ ಮಾಡಿ ಸ್ವಲ್ಪ ಹೊತ್ತು, ಒಂದು ಟೂ ಮಿನಿಟ್ಸ್. ಟೂ ಮಿನಿಟ್ಸ್ ಆದಮೇಲೆ ಮತ್ತೆ ಕ್ಯಾರೆಟ್ ಹಾಕಿ, ಕ್ಯಾರೆಟ್ ಹಾಕಿಬಿಟ್ಟು ಕೂಡ ಸ್ಟರ್ ಮಾಡಿ. ಕ್ಯಾರೆಟ್ ಬೀನ್ಸ್ ಎರಡೂ ಒಟ್ಟಿಗೆ ಹಾಕ್ಬಿಡಿ, ಸೊ that ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ಇದರಲ್ಲಿ ಇಷ್ಟು ಹಾಕಾದ್ಮೇಲೆ ನೆಕ್ಸ್ಟು ಸಾಲ್ಟ್ ಹಾಕಿ, ಸೊ that ಅದು ಕ್ಲೀನಾಗಿ ಸಾಫ್ಟಾಗಿ ಬಾಯ್ಲ್ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಇಟ್ಟಿರೋ ಬಿಸಿನೀರಿಗೆ ಮ್ಯಾಗಿ ಹಾಕ್ಕೊಳ್ಳಿ, ಸೊ that ಅದು ಬಾಯ್ಲ್ ಆಗಲಿ. ನಾನು ಯೂಸ್ ಮಾಡ್ತಿರೋದು ಇಪ್ಪಿ ಮ್ಯಾಗಿ.
ನೀವು ನಾರ್ಮಲ್ ಮ್ಯಾಗಿ ಕೂಡ ಯೂಸ್ ಮಾಡ್ಬೋದು. ಸೊ ಅದು
ಬಾಯ್ಲ್ ಆಗ್ತಿರಲಿ, ಅಷ್ಟರಲ್ಲಿ ನಾವು ಈ ಕಡೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಸೊ ಅದಿಷ್ಟು ಬೆಂದಾದಮೇಲೆ ಖಾರ ಹಾಕ್ಕೊಳ್ಳಿ, ಹಾಫ್ ಟೀ ಸ್ಪೂನ್ ಖಾರ ಹಾಕ್ಕೊಳ್ಳಿ. ಹಾಗೆ ಒಂದು ಮೊಟ್ಟೆ ಹಾಕ್ಕೊಳ್ಳಿ. ನಿಮ್ಗೆ ಮೊಟ್ಟೆ ಕೂಡ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಸೊ ನಾನು ಒಂದು ಹಾಕೋದಿನಿ ಹಾಕ್ಕೊಂಡಿದ್ದೀನಿ because ನಾನು ತಿನ್ನೋದು ಒಬ್ಬಳೇ. ಸೊ ಅದರಿಂದ ಇದು ಫುಲ್ ಚೆನ್ನಾಗಿ ಬೇಯಬೇಕು. ಅದು ಬೆಂದಾದಮೇಲೆ ಮ್ಯಾಗಿ ಮಸಾಲ ಹಾಕ್ಕೊಳ್ಳಿ. ಮ್ಯಾಗಿ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಆ ಬಾಯ್ಲ್ ಆಗಿರೋ ಮ್ಯಾಗಿನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬಟ್ ಬಾಯ್ಲ್ ಆಗಿರೋ ಮ್ಯಾಗಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಹಾಕಿ ಮಿಕ್ಸ್ ಮಾಡಿ, ಸೊ that ನಿಮಗೆ ಉದುರುದ್ರಾಗಿ ಬರುತ್ತೆ. ನಾನಿಲ್ಲಿ ಬಿಸಿಯಾಗಿರೋದೇ ಹಾಕ್ಬಿಟ್ಟಿದ್ದೀನಿ, ಅದೊಂದು ಮಾಡಿದ ಮಿಸ್ಟೇಕ್. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. Thank you for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ ಜೊತೆಗೆ. ಬಾಯ್ ಬಾಯ್.